ಭಟ್ಕಳದ ಚೌತನಿಯ ಕಾಸ್ಮುಡಿ ಹನುಮಂತ ದೇವಸ್ಥಾನದ ಸ್ವಯಂವರ ಸಭಾಭವನದಲ್ಲಿ ಶಿಕ್ಷಣ ಪ್ರೇಮಿಗಳು ಭಟ್ಕಳ ತಾಲೂಕು ನಾಮಧಾರಿ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಮಾತೃವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮವನ್ನು ಕಾಸ್ಮುಡಿ ದೇವಸ್ಥಾನದ ಗೌರವಾಧ್ಯಕ್ಷ ಈರಪ್ಪ ಗರಡಿಕರ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಇವರ ಈ ಕಾರ್ಯಕ್ರಮವನ್ನು ಕಂಡು ನಾನು ಸಂತಸಪಟ್ಟಿದ್ದೇನೆ. ಬೇರೆ ಬೇರೆ ಒತ್ತಡದಿಂದ ನಮಗೆ ಇಂತಹ ಸಮಾಜದ ಮಕ್ಕಳ ಕಾರ್ಯಕ್ರಮವನ್ನು ಮಾಡಲು ಸಾಧ್ಯವಾಗಿಲ್ಲ. ಆದರೆ ನನ್ನ ಸಂಸ್ಥೆಯಿಂದಲೂ ನನ್ನಿಂದಾಗುವಷ್ಟು ಶೈಕ್ಷಣಿಕವಾಗಿ ಏಳಿಗೆಗೆ ಸಹಕಾರ ನೀಡಲಿದ್ದೇನೆ. ಮುಂದಿನ ದಿನದಲ್ಲಿ ಹೆಚ್ಚಿನ ಸಹಾಯ ನೀಡಿ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸೋಣ. ಮುಂದೆ ಕಾಸ್ಮುಡಿ ದೇವಸ್ಥಾನದ ಸಮಿತಿಯಿಂದ ಸಭೆ ಕರೆದು ಚರ್ಚಿಸಿ ಮುಂದೆ ಉತ್ತಮ ಕಾರ್ಯಕ್ರಮ ಮಾಡೋಣ ಎಂದು ಹೇಳಿದರು.
ಇದರಲ್ಲಿ ಅವರು ಮಾಡ್ತಿರುವ ಒಂದು ಶಿಕ್ಷಣ ಪ್ರೇಮದ ಬಗ್ಗೆ ನನಗೆ ಬಹಳಷ್ಟು ಸಂತೋಷ ಆಗ್ತದೆ. ನಮ್ಮ ಊರಲ್ಲೂ ಅಂತಹ ಕಾರ್ಯಕ್ರಮ ಇತ್ತು. ನಮಗೆ ಬೇರೆ ಬೇರೆ ಒತ್ತಡಗಳಿಂದ ಆ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಲಿಲ್ಲ. ಇವರು ಮಾಡೋದು ನಮಗೆ ಬಹಳ ಸಂತೋಷ ಆಯ್ತು. ಆದ್ರೂ ಸಹ ನಾನು ಸಹ ನನ್ನ ಸಂಸ್ಥೆಯಿಂದ ಆದಷ್ಟು ಶಿಕ್ಷಣಕ್ಕಾಗಿ ನಾವು ಹೆಚ್ಚಿನ ಇದನ್ನು ಕೊಡ್ತೇವೆ ಮತ್ತು ಧಾರ್ಮಿಕ ಮತ್ತು ಶಿಕ್ಷಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡುವುದರ ನಮಗೆ ಈ ದಿವಸ ನಾಲ್ಕನೇ ವರ್ಷ ಮಾಡ್ತಾ ಇರುವ ಈ ಜಾಗದಲ್ಲಿ ಮಾಡುವುದರಿಂದ ನಮ್ಮ ಈ ಜಾಗ ಹುಟ್ಟಿದೆ ಆ ಶಿಕ್ಷಣ ಮತ್ತು ಧಾರ್ಮಿಕವಾಗಿ ಹುಟ್ಟಿದಂತ ಇದೊಂದು ಕಾಸ್ಮುಡಿ ಕುಟುಂಬ. ಆ ಕುಟುಂಬದಲ್ಲಿ ನಮಗೆ ಈ ಕುಟುಂಬ ಸೇರಿದಾಗ ನಮಗೆ ಬಹಳ ಸಂತೋಷ ಆಗ್ತಿದೆ. ಮುಂದಿನ ದಿನಗಳಲ್ಲಿ ತಮ್ಮ ನಾವು ಸಹ ನಿಮ್ಮ ಒಂದು ಶಿಕ್ಷಣ ಪ್ರೇಮಿಗಳ ಒಂದು ಸಭೆಯನ್ನು ಕರೆದು ಇನ್ನೂ ಹೆಚ್ಚಿನ ಈ ಒಂದು ಜಾಗೃತಿ ಮಾಡುವುದು, ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಮೇಲೆ ನಾವು ಸದಾ ಇರ್ತೇವೆ ಮತ್ತು ನನ್ನ ವೈಯಕ್ತಿಕವಾಗಿಯೂ ಸಹ ನಾನು ನಿಮಗೆ ಸಹಾಯ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ. ನಾವು ಸಹ ಗ್ರಾಮ ಬಿಟ್ಟು ನಮ್ಮ ಒಂದು ಸ್ಕೂಲೇ ನಾವು ಅದನ್ನು ಅಳವಡಿಸಿಕೊಂಡಿದ್ದೀವಿ. ನೀವು ಇಡೀ ಭಟ್ಕಳ ತಾಲೂಕಲ್ಲಿ ವಿಚಾರ ಮಾಡುವಂತ ಯೋಜನೆ ಇದ್ದರಿಂದ ನಿಮಗೆ ನಾವು ಸದಾ ನಿಮ್ಮ ಸಂಘ ನಾವು ಇರ್ತೇವೆ ಅಂತ ಹೇಳುತ್ತಾ ನನ್ನ ಮಾತನ್ನು.
ವಿಶೇಷವಾಗಿ ದಿಕ್ಸೂಚಿ ಭಾಷಣವನ್ನು ಖ್ಯಾತ ವಾಗ್ಮಿ ಮತ್ತು ಧಾರ್ಮಿಕ ಚಿಂತಕ ದಾಮೋದರ್ ಶರ್ಮಾ ಮಾತನಾಡಿ, ನಾವು ಭಾರತೀಯರು ಎನ್ನುವುದು ಕ್ಷಣ ಕ್ಷಣಕ್ಕೂ ನೆನಪಿಸಿಕೊಳ್ಳಬೇಕು. ಇಲ್ಲಿ ಜನಿಸಿದ್ದಕ್ಕೆ ಪುಣ್ಯ ಸೌಭಾಗ್ಯ. ಯಾಕೆಂದರೆ ಭಾರತ ಎಂದರೆ ಏನು? ಭಾವ ರಾಗ ತಾಳದ ಸಮ್ಮಿಳನ ಎಂಬುದಾಗಿದೆ. ಭಾರತ ಜ್ಞಾನ ಬೆಳಕಿನಿಂದ ಬೆಳಗುತ್ತದೆ. ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಇರುವ ದೇಶ, ಎಲ್ಲದರಲ್ಲಿ ದೇವರನ್ನು ನೋಡುವ ದೇಶ. ದೈವ ದೇವರಿರುವ ಭೂಮಿಯೂ ಸಹ ಭಾರತ ಆಗಿದೆ. ದೇವರುಗಳು ಮನುಷ್ಯನ ರೂಪದಲ್ಲಿ ಇಲ್ಲಿ ಜನಿಸಿದ್ದಾರೆ. ಇಂತಹ ಸಕಲ ವಿಷಯದಲ್ಲೂ ನಾವು ಪುಣ್ಯರು ಎಂದು ಸಂಭ್ರಮಿಸಬೇಕಿದೆ. ರಾಷ್ಟ್ರಕವಿ ಕುವೆಂಪು ಅವರು ಭಾರತವನ್ನು ತಾಯಿಗೆ ಹೋಲಿಸಿ ಪ್ರೀತಿಸಿದ್ದಾರೆ ಎಂದು ಹೇಳಿದರು.
ಮಕ್ಕಳು ನೀವು ನಿಮ್ಮ ಮನೆತನದಲ್ಲಿ ಹುಟ್ಟಿ ಬಂದದ್ದು ಯಾಕೆ ಅಂತ ಕೇಳಿದ್ರೆ, ತಾಯ್ತನದ ಪ್ರೀತಿಯನ್ನು ನಿಮ್ಮ ಮನೆಗೆ ಹಂಚುವುದಕ್ಕೆ, ದೇವರ ಪ್ರತಿರೂಪಗಳಾಗಿ ನಿಮ್ಮ ಮನೆಯಲ್ಲಿ ಓಡಾಡುವುದಕ್ಕೆ ಅಷ್ಟೇ ಮಕ್ಕಳೇ. ಅದರಿಂದ ಆಚೆಗೆ ಸಾಕಿದ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಿದವರ ಹತ್ರ ಲವ್ ಮಾಡಿ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದಾಗೆ ಮನೆ ಬಿಟ್ಟು ಓಡಿ ಹೋಗುವುದಕ್ಕಲ್ಲ.
ಯಾಕೆ ಅಂದ್ರೆ ಇವತ್ತು ಕಾಲೇಜು ಶಾಲೆ ಓದ್ತಾ ಇರುವ ಮಕ್ಕಳ ದುರಂತದ ಕತೆ. ನಿನ್ನೆ ಅಲ್ಲ ಮೊನ್ನೆ ಎರಡು ದಿನದ ಹಿಂದೆ ಒಂದು ಕಥೆ ಕೇಳಿದೆ, ನಾನು ಹುಚ್ಚು ಹುಚ್ಚು ಹಿಡಿದವರಾಗಿತ್ತು ಮನಸ್ಸು. ಯಾಕೆ ಗೊತ್ತಾ? ಆ ಹೆಣ್ಮಗಳನ್ನು ಅಪ್ಪ ಒಬ್ಬ ಕಲಾವಿದೆಯಾಗಿ ರೂಪಿಸುವುದಕ್ಕೆ ಕಷ್ಟಪಟ್ಟರು. ಎಲ್ಲೆಲ್ಲೋ ಕಾರ್ಯಕ್ರಮ, ತನ್ನ ಮನೆಯಿಂದ ಎರಡು ಗಂಟೆ ಮೂರು ಗಂಟೆ ದೂರದ ದಾರಿಗಳನ್ನು ಅದೇ ಹೆಣ್ಣುಮಗಳನ್ನು ಬೈಕಲ್ಲಿ ಕೂರಿಸಿಕೊಂಡು ಅಪ್ಪ ಹಗಲು ರಾತ್ರಿ ಮಳೆ ಗಾಳಿ ಬಿಸಿಲು ಯಾವುದನ್ನೂ ಲೆಕ್ಕಿಸದೆ ಸಲಹಿದ್ದಾರೆ. ಮೊನ್ನೆ ಮೊನ್ನೆ ಅಪ್ಪನಿಗೆ ಗೊತ್ತೇ ಇಲ್ಲ ಇವಳು ಮದುವೆ ಆಗಿದ್ದಾಳೆ ಅಂತ ಫೋಟೋ ಬರುವಾಗ ಗೊತ್ತಾಯ್ತು ಅಪ್ಪನಿಗೆ. ನನ್ನ ಸ್ನೇಹಿತ ಒಬ್ರು ಅವ್ರ ಮನೆಗೆ ಹೋಗ್ತಾರೆ, ರಾತ್ರಿ ಹನ್ನೆರಡು ಗಂಟೆವರೆಗೆ ಅವರ ಮನೆಗೆ ಕೂತಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡ್ತಾರೆ, ಶರ್ಮಾಜಿ ಮಗಳ ಕತೆ ಹೀಗಾಗಿದೆ, ಅಪ್ಪ ಅಮ್ಮನ ಕಣ್ಣೀರು ದುಃಖ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹನ್ನೆರಡು ಗಂಟೆ ರಾತ್ರಿವರೆಗೆ ಕೂತು ಈಗ ಅವ್ರ ಮನೆಗೆ ನಾನು ಹೊರಟೆ ಅಂತ ಅವ್ರು ಮೆಸೇಜ್ ಹಾಕ್ತಾರೆ. ಈ ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಮುಟ್ಟಿದೆ ಅಂತಂದ್ರೆ, ಹತ್ತು ಹದಿನೇಳು ಹದಿನೆಂಟು ವಯಸ್ಸಿನವರೆಗೆ ತಮ್ಮ ಎಲ್ಲ ಸುಖವನ್ನು ಮರೆತು ನನ್ನ ಮಗು ನನ್ನ ಮಗು ಅಂತ ಎದೆಗವಚಿಕೊಂಡು ಬೆಳೆಸಿದ ಅಪ್ಪ ಅಮ್ಮನಿಗಿಂತ ಅಲ್ಲೆಲ್ಲೋ ಹಾದಿ ಬೀದಿಯಲ್ಲಿ ಜವಾಬ್ದಾರಿ ಮರೆತಂತಹ ಒಬ್ಬ ಕೂದಲು ಕೆದರ್ಕೊಂಡು ಬಂದು ಇನ್ಯಾರದೋ ಬೈಕಲ್ಲಿ ಬಂದು ಹಲ್ಲು ಬಿಟ್ಟ ಮೂರ್ಖ ಹುಡುಗನೇ ನಮ್ಮ ಪಾಲಿನ ಹೀರೋ ಅಂತ ಅನ್ನಿಸಿಬಿಡ್ತದಲ್ಲ ಮಕ್ಕಳೇ. ದಯವಿಟ್ಟು ಆ ತಪ್ಪು ಕೆಲಸ ಮಾಡಬೇಡಿ.
ಅಪ್ಪ ಅಮ್ಮ ಏನು ಕೆಲಸ ಮಾಡುತ್ತಿದ್ದಾರೆ ಎನ್ನುವುದು ಮುಖ್ಯವಲ್ಲ, ಬದಲಿಗೆ ಅವರ ಶ್ರಮಕ್ಕೆ ಮಕ್ಕಳು ಉತ್ತಮ ಪ್ರತಿಫಲವನ್ನು, ಮಕ್ಕಳು ಸಮಾಜದಲ್ಲಿ ಅವರಿಗೆ ಗೌರವ ಸಿಗುವಂತೆ ಬದುಕಬೇಕು. ಜೀವನದಲ್ಲಿ ಏನಾದರೂ ಗಳಿಸಿಕೊಳ್ಳಬಹುದು, ಆದರೆ ಅಪ್ಪ ಅಮ್ಮನನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಅವರಿಂದಲೇ ನಾವು. ನಮಗೆ ಜನ್ಮ ನೀಡಿದ ತಾಯಿ ಜನ್ಮಕ್ಕೆ ಕಾರಣವಾದ ತಂದೆಗಳು ದೇವರಿಗೆ ಸಮಾನ ಎಂದ ಅವರು, ನಿಮ್ಮ ಅಪ್ಪ ಅಮ್ಮನ ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ಕಾಣಿಸಿಕೊಳ್ಳದಿದ್ದರೂ ಅವರು ನಿಮ್ಮ ಬಗ್ಗೆ ನಿತ್ಯವೂ ನಿಮ್ಮ ಭವಿಷ್ಯವನ್ನು ಗಮನಿಸಿರುತ್ತಾರೆ. ತುಳಿದು ಬದುಕುವುದಕ್ಕಿಂತ ತಿಳಿದು ಬದುಕುವುದೇ ಇದು ನಿಜವಾದ ಜೀವನದ ಅಡಿಪಾಯವಾಗಿದೆ. ಸೃಷ್ಟಿಸಿದ ದೇವರಿಗೆ ಪ್ರತಿಯೊಂದರಲ್ಲೂ ನಮ್ಮ ಜೊತೆಗೆ ಇರಲು ಸಾಧ್ಯವಿಲ್ಲ ಎಂದು ತಾಯಿಯನ್ನು ನಂತರ ಮಡದಿಯನ್ನು ಹಾಗೂ ಮಗಳನ್ನು ನಮಗೆ ನೀಡುತ್ತಾನೆ ಎಂದು ಹೇಳಿದರು.
ಇದ್ದೇನೆ, ನನ್ನ ಸಮುದಾಯದ ಜೊತೆ ನಾನು ಹೇಗೆ ನಡ್ಕೊಳ್ತಾ ಇದ್ದೇನೆ. ಯಾಕೆ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಮೊನ್ನೆ ಮಾತಾಡ್ತಾರೆ, ಮುಖವೇ ಪರಿಚಯ ಇಲ್ಲದವರು ನನ್ನ ಫೋನ್ ಮೂಲಕ ಮಾತಾಡ್ತಾರೆ, ಅವರ ಕನಸುಗಳನ್ನು ಹೇಳಿಕೊಳ್ಳುತ್ತಾರೆ, ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತೇವೆ ಅಂತ ಹಂಬಲಿಸ್ತಾರೆ. ಯಾಕೆ ಮಾಡ್ತೀರಿ ಅಂತ ಕೇಳಿದರೆ ಅವರು ಹೇಳಿದ್ದಿಷ್ಟೇ, ನಮ್ಮ ಊರಿನ ಮಕ್ಕಳು, ನಮ್ಮ ಸಮುದಾಯದ ಮಕ್ಕಳು ನಾಳೆ ರಾಷ್ಟ್ರಕ್ಕೊಂದು ಕೊಡುಗೆಯಾಗಿ ಮೂಡಿ ಬಂದ್ರೆ ನಮ್ಮ ಜೀವನ ಸಾರ್ಥಕ ಅಂತ ಹಂಬಲಿಸ್ತಾರಲ್ಲ, ಅಂಥವರಿಗೆ ಚಪ್ಪಾಳೆ ಕೊಡಿ, ಅಂಥವರಿಗೆ ಚಪ್ಪಾಳೆ ಕೊಡಿ. ಯಾಕೆ ಅಂದ್ರೆ ತುಳಿದು ಬದುಕುವುದು ಅದು ನಿಜವಾದ ಜೀವನದ ಲಕ್ಷಣ ಅಲ್ಲ, ತಿಳಿದು ಬದುಕುವುದು ನಿಜವಾದ ಬದುಕಿನ ಲಕ್ಷಣ. ಆದ್ರಿಂದಲೇ ತಾನು ಒಬ್ಬ ಎತ್ತರಕ್ಕೆ ಏರಿದಾಗ ಇನ್ನುಳಿದವರು ಹೇಗಾದರೂ ಇರಲಿ ಅಂತ ಯೋಚನೆ ಮಾಡುವುದಲ್ಲ, ತಾನು ಎತ್ತರಕ್ಕೆ ಏರಿದಂತೆ ನಮ್ಮವರೆಲ್ಲ ಜೊತೆಯಾಗಿ ಬೆಳೆಯಲಿ ಅಂತ ಹಂಬಲಿಸುವುದಿದೆಯಲ್ಲ, ಅದು ನಿಜವಾದಂತಹ ಶಿಕ್ಷಣ ಮತ್ತು ನಿಜವಾದ ಬದುಕು ಕೂಡ. ಈ ದೃಷ್ಟಿಯಿಂದ ಬದುಕಿನ ಒಂದೊಂದೇ ಆಯಾಮಗಳನ್ನು ನೋಡುವಂತಹ ಪ್ರಯತ್ನವನ್ನು ನಾವು ಮಾಡೋಣ. ನಾನು ಒಂದು ವಿಷಯ ನಿಮ್ಗೆ ಬಹಳ ಸ್ಪಷ್ಟ ಹೇಳ್ತೇನೆ, ಏನು ಅಂತ.
ಹೆಣ್ಣು ಮಕ್ಕಳು ತಾಯಿತನದ ಪ್ರೀತಿಯನ್ನು ಹಂಚಲು ಹುಟ್ಟುವುದಾಗಿದೆ ಎಂದು ಹೇಳಿದ ಅವರು, ಅಪ್ಪ ಅಮ್ಮನ ಜವಾಬ್ದಾರಿ ನೀವು ಹೊರತು ಅವರ ಶ್ರಮಕ್ಕೆ ಪ್ರತಿಫಲ ಮಕ್ಕಳೇ ನೀಡಬೇಕು. ನೀವು ಸಮಾಜದಲ್ಲಿ ಮಾನ ಮರ್ಯಾದೆ ಕಳೆದುಕೊಂಡರೆ ಅದು ನಿಮ್ಮದಷ್ಟೇ ಅಲ್ಲ, ಅಪ್ಪ ಅಮ್ಮನ ಮರ್ಯಾದೆ ಪ್ರಶ್ನೆಯೂ ಸಹ ಆಗಿದೆ ಎಂದರು. ಒಂದು ಮನೆಯಿಂದ ಒಂದು ಮಗು ಹೊರಟು ಜಗತ್ತಿಗೆ ವಿಶ್ವ ಮಾನವನಾಗುವ ಪ್ರಯತ್ನಕ್ಕೆ ಇಂತಹ ಅತ್ಯುತ್ತಮ ಕಾರ್ಯಕ್ರಮ ಅವಶ್ಯಕವಾಗಿದೆ ಎಂದು ಹೇಳಿದರು.
ನಾನು ಎಲ್ಲಿದ್ದೇನೆ ಅಂತ ಕೇಳಿದ್ರೆ ಇವತ್ತು ನಾವು ಸಭಾಂಗಣದಲ್ಲಿದ್ದೇವೆ ಅನ್ನೋದು ತಾತ್ಪರ್ಯ ಅಲ್ಲ. ನಾವು ಭೂಮಿಯ ಮೇಲಿದ್ದೇವೆ, ಭೂಮಿ ತಾಯಿಯ ಮಡಿಲಲ್ಲಿ ಬದುಕನ್ನು ಕಟ್ಟಿಕೊಳ್ಳುತ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ನಾವು ಭಾರತದಲ್ಲಿ ಬದುಕುತ್ತಾ ಇದ್ದೇವೆ ಅನ್ನುವುದು ನಮ್ಮೆಲ್ಲರಿಗೆ ಕ್ಷಣ ಕ್ಷಣಕ್ಕೆ ನೆನಪಾಗಬೇಕು. ಭಾರತೀಯರಾದಂತಹ ನಮಗೆ ಬಹಳ ದೊಡ್ಡದೊಂದು ಸೌಭಾಗ್ಯ ಇದೆ. ಏನು ಅಂತ ಕೇಳಿದ್ರೆ, ನಮ್ಮ ಭಾರತವನ್ನು ದೇವಭೂಮಿ ಅಂತ ಕರೆದರು, ಕರ್ಮಭೂಮಿ ಅಂತ ಕರೆದರು, ಪುಣ್ಯಭೂಮಿ ಭಾರತ ಅಂತ ಕರೆದರು. ಜಗತ್ತಿನ ಯಾವ ರಾಷ್ಟ್ರಗಳನ್ನು ನೀವು ಕೇಳಿದರೂ ಕೂಡ ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಅದರದ್ದೇ ಆದ ಹೆಸರಿದೆ. ಅದರ ಅರ್ಥ ಏನು ಅಂತ ಕೇಳಿದ್ರೆ ಅವರು ಹೇಳುವುದಕ್ಕೆ ಎಷ್ಟು ಸಮರ್ಥರೋ ಏನು ಅರ್ಥವೋ ಗೊತ್ತಿಲ್ಲ. ಆದ್ರೆ ಭಾರತೀಯರಾದ ನಮ್ಮ ಸೌಭಾಗ್ಯ ಏನು ಅಂತ ಕೇಳಿದ್ರೆ, ನಮ್ಮ ದೇಶದ ಹೆಸರಿನ ಅರ್ಥ ಇದೆಯಲ್ಲ, ಅದೆಷ್ಟು ಸುಂದರವಾಗಿದೆ ಅಂತ ಒಮ್ಮೆ ನಾವು ಯೋಚನೆ ಮಾಡಿದ್ರೆ ಮೈ ಮನಗಳು ಪುಳಕಗೊಳ್ಳುತ್ತವೆ. ನಾವು ಈ ನೆಲದಲ್ಲಿ ಹುಟ್ಟಿದ್ದು ಸಾರ್ಥಕ ಆಯಿತು ಅನ್ನುವ ಭಾವ ನಮ್ಮನ್ನು ಆವರಿಸಿಕೊಳ್ಳುತ್ತದೆ.
ನಂತರ ಕಾರ್ಯಕ್ರಮಕ್ಕೆ ಬಂದಂತಹ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ತಂದೆ ತಾಯಿಗಳ ಪಾದಪೂಜೆಯನ್ನು ಖ್ಯಾತ ವಾಗ್ಮಿ ಮತ್ತು ಧಾರ್ಮಿಕ ಚಿಂತಕ ದಾಮೋದರ್ ಶರ್ಮಾ ಅವರ ಮಾರ್ಗದರ್ಶನದಲ್ಲಿ ಪಾದಪೂಜೆಯನ್ನು ನೆರವೇರಿಸಿದರು. ಇದೇ ವೇಳೆ ತಾಲೂಕಿಗೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಹಾಗೂ ನೀಟ್ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಮುಖ್ಯ ಅತಿಥಿಗಳಾಗಿ ನಾಮಧಾರಿ ಅಭಿವೃದ್ಧಿ ಸಂಘದ ಗುರುಮಠ ಆಸರ್ಕೇರಿ ಅಧ್ಯಕ್ಷ ಅರುಣ್ ನಾಯ್ಕ್, ನಾಮಧಾರಿ ಅಭಿವೃದ್ಧಿ ಸಂಘ ಮಾವಳ್ಳಿ ಹೋಬಳಿ ಶಾರದಾ ಹೊಳೆ ಅಧ್ಯಕ್ಷ ಆರ್ಕೆ ನಾಯ್ಕ್, ಶಿಕ್ಷಣ ಪ್ರೇಮಿಗಳು ಭಟ್ಕಳ ತಾಲೂಕು ನಾಮಧಾರಿ ಸಮಾಜದ ಉಪಾಧ್ಯಕ್ಷ ಪ್ರಭಾಕರ್ ರಾಮ ನಾಯ್ಕ್ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.